Hi guys, welcome back to my YouTube channel.
Sanjay ಕಣ್ಗೊತ್ಕೋ, ಚಾಮುಂಡಿ ಬೆಟ್ಟದಲ್ಲಿದ್ದೀವಿ. ಇಲ್ಲೇ ಹುಡುಗಿರೋರೆ ಗುದ್ಗಿದ್ಯಾ?
ಹೇಳಿ ಹೋಯ್ತಾನೆ ಹುಡುಗಿ ಸಮಾಸ ಬೇಡ ಅಂತ ಗುದ್ದು ಬೇರೆ.
ಬ್ಲಾಗ್ ನಿಮಗೆ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಮಿಸ್ ಮಾಡ್ದಲ್ಲ ಫುಲ್ ವಿಡಿಯೋ ನೋಡಿ. ಗೈಸ್, ಇವಾಗ ತುಮಕೂರ್ಗೆ ಹೋಗ್ತಾ ಇದೀವಿ. ಮೈಸೂರು ಬಸ್ ಮಿಸ್ ಆಯಿತು ಅಂತ. ಸೊ ತುಮಕೂರ್ಗೆ ಹೋಗ್ಬಿಟ್ಟು ಅಲ್ಲಿಂದ ಮೈಸೂರು ಬಸ್ನ ಕ್ಯಾಚ್ ಮಾಡಿ ಆಮೇಲೆ ಹೋಗ್ಬೇಕು ಗೈಸ್. ಎಲ್ಲಿದ್ದೀರಾ? ಎಷ್ಟೊತ್ತಿಗೆ ಕಾಯೋದು ನಿಮ್ಗೆ? ಅಪ್ಪ ಭಗವಂತ, ಎಷ್ಟೊತ್ತು ಗೈಸ್? ಈ ಟ್ರಾಫಿಕಲ್ಲಿ ನಾವು 10 ಟೈಮ್ ಬಂದು 10:12 ಆಗಿದೆ, 22 ಆಗಿದೆ, ಇನ್ನೂ ಹೋಗ್ತಾನೆ ಇದೀವಿ. ರೂಮಿಗೆ ಕೂಡ ರೀಚ್ ಆಗಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ ಅಷ್ಟೇ.
ನೋಡಿ ಫ್ರೆಂಡ್ಸ್, ಇವ್ರಿಗೆ ಬೇರೆ ಎಂತದ ಅದು
ಏನೋ ಪುಳಿಯೋಗರೆ ಮೊಸರನ್ನ ಬೇಕಂತೆ.
ಪುಳಿಯೋಗರೆ ಮೊಸರನ್ನ ಬೇಕಂತ ಇಷ್ಟೊತ್ತಿನಲ್ಲಿ.
ಇಷ್ಟೊತ್ನಾಗ ಆಟೋ ಇಲ್ಲ, ಊಬರ್ ಇಲ್ಲ, ಏನಿಲ್ಲ. ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತಾರೋ ನಂಗೆ ಗೊತ್ತಿಲ್ಲ. ಇವರೆಲ್ಲ ಫ್ರೆಂಡ್ಸ್ ಆತೋ ಹೋಗಪ್ಪ ಅಂತ.
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ಬಾಯ್.
ಬಾಯ್ ಬಾಯ್.
ಇವ್ರಿಗೆ ಪುಳಿಯೋಗರೆ ಸಿಕ್ಕಿಲ್ಲ, ಅದಕ್ಕೆ ಹೊರಗಡೆಯಿಂದ ಪುಳಿಯೋಗರೆ ತಗೊಂಡು ಹೋಗ್ತಿದೀವಿ. ಅವ್ರಿಗಿನ್ನ ಹೊರಗಡೆ ಪುಳಿಯೋಗರೆ ಅಂತ ಹೇಳಿಲ್ಲ, ಇವ್ರಿಗೆ ಆಹಾರ ಮೇಳ ಪುಳಿಯೋಗರೆನೇ ಬೇಕಂತೆ.
ತಿನ್ನಿಸ್ ನೋಡೋಣ.
ಏನು ಮಾಡೋದು, ಅಲ್ಲಿ ಇರಲಿಲ್ಲ, ಅದಕ್ಕೆ ಹೊರಗಡೆಯಿಂದ ತಗೊಂಡು ಹೋಗ್ತಿದೀವಿ.
ಅದು ಬ್ಲರ್ ಆಗೈತೆ ತಡಿ
ಹಲೋ ಸಂಜಯ್, ಕಣ್ಗೊತ್ಕೋ, ಚಾಮುಂಡಿ ಬೆಟ್ಟದಲ್ಲಿದ್ದೀವಿ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಂತ
ಬೇಗ ಬೇಗ ಕಣ್ಗೊತ್ಕೋ,
ಒಂದ್ ದೇವ್ರನ್ನೇ ತೋರಿಸ್ತವನಲ್ಲಿ.
ದೇವ್ರ ತೋರಿಸ್ತಾ ಇದೀವಿ, ಕಣ್ಗೊತ್ಕೋ.
ಅದೇ ಕಟ್ಟಾಗೋಯ್ತು.
ಕಟ್ಟೆ ಮಾಡ್ಪ ಯಾವ್ದೋ ಲೋಕಲ್ ಫೋನ್ ತಂದ್ಬಿಟ್ಟು
iPhone
iPhone 16 Pro Max ಅಂತ ಲೋಕಲ್ ಫೋನ್ ತಂದ್ಬಿಟ್ಟು.
16 Pro Max ಅಲ್ಲಿ 3x ಮಾತ್ರ ಬರ್ತಾ ಇತ್ತು ನೋಡಿ ಗೈಸ್.
ಗೈಸ್, ಇವನ್ ನೋಡಿ 5X ಬರ್ತಾ ಇದೆ, ಇವಂದು 3X.
ಇವ್ ನೋಡಿ 2 3x ಅಷ್ಟೇ. ಅದಕ್ಕೆ ಝೂಮ್ ಮಾಡಿದ್ರೆ 2x ಅಷ್ಟೇ, ಝೂಮ್ ಔಟ್ ಮಾಡಿದ್ರೆ.
ಯಾವ್ದು ಲೋಕಲ್ ತಂದಿದೆಯಲ್ಲೋ.
ಕ್ಯಾಮ್ರಾ ಸೆಟ್ಟಿಂಗ್ಸ್ ಚೇಂಜ್ ಮಾಡಿ ಬರುತ್ತೆ.
ಮಲ್ಕೊಳ್ಳೋದು ಫೋನ್, ಆ ಫೋನಿಂದ ಈ ಫೋನ್, ಈ ಫೋನಿಂದ ಈ ಫೋನ್, ಇನ್ನೇನೋ ಮಾಡ್ಕೊಂಡು ಬರ್ತಾರೆ.
ಏ ಬಂತು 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 ಬಂತು, ಒಯ್ ಬಂತು ಬಂತು ಬಂತು, ಒಯ್.
ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾರೆ, ರೀಲ್ಸ್ ಮಾಡಕ್ಕೆ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ.
ಎಲ್ಲ ಇವಾಗ ರೆಡಿಯಾಗಿ
ನೋಡಿ ಗಾಯ್ಸ್, ಎಲ್ಲ ಮೂರು ಮೂರು
ಏನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಗೈಸ್, ಇಲ್ಲಿ ಗಾಡಿ ರೆಂಟಿಗೆ ತಗೊಳಕ್ ಬಂದಿದೀವಿ. 1 ಅವರ್ ಆಯ್ತು ವೆಯ್ಟ್ ಮಾಡಿಸ್ತಾನೆ ಇದ್ದಾರೆ. ಗಾಡಿಗಳಿಗೆ ಪೆಟ್ರೋಲ್ ಹಾಕ್ಸಿದೀವಿ. ಅರ್ಧ ಗಂಟೆ ಮುಂಚೆ ಹಾಕ್ಸಿದೀವಿ ಪೆಟ್ರೋಲ್, ಮತ್ತೆ ಹಾಕ್ಸ್ತಾ ಇದೀವಿ ಪೆಟ್ರೋಲ್.
ಪೆಟ್ರೋಲು ಎಣ್ಣೆ ಕುಡ್ದಂಗೆ ಕುಡಿದ್ರೆ ಏನ್ ಮಾಡೋದು?
ಎಣ್ಣೆನೇ ಇಷ್ಟೊಂದು ಕುಡಿಯಲ್ಲ ಮನುಷ್ಯ, ಅಷ್ಟು ಕುಡಿತಾ ಇದ್ ಪೆಟ್ರೋಲ್. Hi guys,
120 ಕಿಲೋಮೀಟರ್ ಐತ.
ಟ್ರಾಫಿಕ್ Nodi Guys.
ಈಗ ಕೂತ್ಕೊಂಡಿಲ್ಲ ಗೋರಿ ಹಾಕೊಂಡು ಇರ್ಕೊ, ಹಂಗೆ ಗಾಳಿನ ಹಾಕೊಂಡು.
ನೀವು ಮುಂದೆ ನೋಡ್ಕೊಂಡು ನೋಡ್ತಪ್ಪ, ನಾನು ಆಡ್ತೀನಿ. ಸೊ ಗೈಸ್, ಎಲ್ಲರಿಗೂ ನಮಸ್ಕಾರ and welcome back to Sinchanavijaykumar YouTube channel. So ನಾನು ಇವತ್ತಿದ್ದೀನಿ ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಲ್ಲಿದ್ದೀನಿ. ಸೊ ದಸರಾ ನೋಡೋಣ ಅಂತ ನಿನ್ನೆ ಬಂದ್ವಿ. ನಿನ್ನೆ ಬಂದು ರೆಸ್ಟ್ ಮಾಡಿದ್ವಿ. ರೂಮ್ ಕೂಡ ಸಿಕ್ಕಲಿಲ್ಲ, ತುಂಬ ಟ್ರಾಫಿಕ್ ಇದ್ದಿದ್ದರಿಂದ. ಆಮೇಲೆ ದಸರಾ ಅಲ್ವಾ, ಜಾಸ್ತಿ ಜನ ಇದ್ದಿದ್ದರಿಂದ ರೂಮ್ಸ್ ಕೂಡ ಸಿಗಲಿಲ್ಲ. ಹಂಗಾದ್ರೂ ಎಲ್ಲೋ ಒಂದು ಕಡೆ ಇದು ಮಾಡ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಅಲ್ಲಿ ಲಗೇಜ್ ಇಟ್ಬಿಟ್ಟು ಇಲ್ಲಿಗೆ ಬಂದಿದ್ವಿ. ನನಗೆ ಎರಡೆರಡು ಸಲ ನೋಡೋ ಭಾಗ್ಯ ಕೊಟ್ಟೈತೆ ಗೈಸ್. ಹೋದ ಸಲ ಒಂದು ಸಲ ಬಂದಿದ್ದೆ, ಈ ಸಲ ಒಂದು ಸಲ ಬಂದಿದ್ದೀನಿ. ಸೊ ರಶ್ ಇಲ್ದಂಗೆ ಬೇಗ ದರ್ಶನ ಆದರೆ ಸಾಕು. ಬ್ಲಾಗ್ ನಿಮಗೆ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಮಿಸ್ ಮಾಡ್ದಲ್ಲೇ ಫುಲ್ ವಿಡಿಯೋ ನೋಡಿ, ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇಂಟ್ರೊಡಕ್ಷನ್ ಕೊಡ್ತೀನಿ ನನ್ನ ಫ್ರೆಂಡ್ಸ್ ಯಾರ್ಯಾರು ಅಂತ ಗೈಸ್. ಒಂದು 5 ನಿಮಿಷ.
ಗಾಯ್ಸ್, ಎಲ್ಲ ಇಲ್ಲಿ ಬಂದು ರೆಡಿ ಆಗ್ತಿದ್ದಾರೆ ಗಾಯ್ಸ್ ಇವರೆಲ್ಲ. Nodi Guys, ಎಲ್ಲ ಇಲ್ಲಿ ಬಂದು ರೆಡಿ ಆಗ್ತಾರೆ.
ದೇವಸ್ಥಾನಕ್ಕೆ ಬಂದು ರೆಡಿ ಆಗೋರು ಅಂದ್ರೆ ಇವರು.
ದೇವಸ್ಥಾನಕ್ಕೆ ಬಂದು ರೆಡಿ ಆಗಾರ ಅಂದ್ರೆ.
ಮೇಕಪ್ ಅಲ್ಲಿ ದೇವಸ್ಥಾನ ಬರೀ ಬಂದ್ರೆ.
ಬೆಟ್ಟ ಹತ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ವಿ. ಲಾಸ್ಟ್ ಟೈಮ್ ಬೆಟ್ಟ ಹತ್ಕೊಂಡು ಹೋಗಿದ್ವಿ, ಈ ಸಲನೂ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ವಿ. ಅದೇ ಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲ ವ್ಯೂ ಪಾಯಿಂಟ್ ಹತ್ರ ನೋಡ್ಕೊಂಡು ಇವಾಗ ಹೋಗ್ತಾ ಇದೀವಿ. ಟಿಫನ್ ಮಾಡ್ಕೊಂಡು ಫಸ್ಟು, ಆಮೇಲೆ ನೋಡ್ಬೇಕು ಎಲ್ಲಿ ಹೋಗೋದು ಅಂತ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಟ್ರಾಫಿಕ್ ಅಂದ್ರೆ ನಾನು ನೈಟ್ ಇನ್ನು ಎಷ್ಟು ಟ್ರಾಫಿಕ್ ಇರೋಣ. ಗೈಸ್, ಯಾರೋ ಸೈಕಲಲ್ಲಿ ಬರ್ತಾ ಇದ್ರು, ಅದೇ ಬೆಸ್ಟ್ ಗೈಸ್. ಸೈಕಲಲ್ಲಿ, ಯಾಕಂದ್ರೆ ಕಾರಲ್ಲಂತೂ ಬರೋದಕ್ಕಾಗಲ್ಲ, ಗಾಡಿಲೂ ಗಾಡಿ ಓಡ್ಸೋಕ್ಕಾಗಲ್ಲ, ಸೈಕಲ್ ಬಂದ್ರೆ ಬೆಸ್ಟು. ನೋಡಿ, ಯಾರಾದ್ರೂ ದಸರಾಗೆ ಬರ್ತೀನಿ ಅಂತಂದ್ರೆ ಸೈಕಲಲ್ಲಿ ಬನ್ನಿ, ಇದು ನನ್ನ ಒಪಿನಿಯನ್.
ಸೊನ್ನಿಗೊಂದು ಹೋಗ್ಬೋದು. ಇಲ್ಲಿ ಬಂದು ಸೈಕಲ್ ತಗೊಳ್ಳಿ.
ರೆಂಟಿಗೆ ಸೈಕಲ್ ಬುಕ್ ಮಾಡಿ, ಇಲ್ಲಾಂದ್ರೆ ಯಾರೋ ನನ್ನ ಫ್ರೆಂಡ್ಸ್ ಇದ್ರೆ ಅದನ್ನೇ ತಗೊಂಡ್ ಬನ್ನಿ. ನಾವೆಲ್ಲ ಇಡ್ಲಿ ತಗೊಂಡಿದೀವಿ, ನನ್ನ ಮಗ ಮಾತ್ರ ಬಿಸಿಬೇಳೆಬಾತ್ ತಗೊಂಡವನು. ಪಯಣಗೆ ಕಾರ್ ನೋಡೋಣ ಅಂತ ಹೋಗಿದ್ವಿ. ಏನೋ ನಿಂಗೆ ನುಗ್ಗಿಸ್ತಾವನೆ. ಅದ್ರಲ್ಲಿ ನೋಡ್ಬೇಕಾಗಿರೋ ಕಾರ್ ಇಲ್ಲೇ ನೋಡ್ತಾ ಇದೀವಿ. ಗೈಸ್, ATM ಹೊಡಿತವ್ರೆ, ಕಾರ್ಡ್ ಇಲ್ಲ, ಏನಿಲ್ಲ.
ATM ಸರಿ ಇಲ್ಲ ಇದು.
ನವಿಲ್ಗೆ ನೈಟ್ ಲೈಟಿಂಗ್ಸ್ ಹಾಕ್ತಾರೆ, ಏನ್ ಮಸ್ತ್ ಕಾಣಿಸುತ್ತೆ ನೋಡಿ. ಇದನ್ನ ನೋಡಕ್ ಎಷ್ಟು ಜನ ಜನ ಗೈಸ್. ಆಹಾರ ಮೇಳಕ್ ಬಂದಿದೀವಿ ಗೈಸ್ ಇವಾಗ. ನೋಡಿ ಜನಸಾಗರ. ನಾನು ವ್ಯಾಫಲ್ಸ್ ಟ್ರಿಪಲ್ ಚಾಕ್ಲೇಟ್ ವ್ಯಾಫಲ್ ತಗೊಂಡಿದ್ದೀನಿ. ಎಲ್ಲ ನೈತೆ ನಂಗೆ ಅಂತ.
ಆಫ್ಟರ್ ವಿಡಿಯೋ
ಗೈಸ್, ಇದು ತ್ರಿವೇಣಿ ಮಿಕ್ಸಿಂಗ್ ಅಂತೆ. ಗುಲ್ಕನ್ನು, ಬನಾನಾ, ಡ್ರೈ ಫ್ರೂಟ್ಸು, ಸ್ಟ್ರಾಬೆರಿ ಮತ್ತೆ ವೆನಿಲಾ ಫ್ಲೇವರ್ ಐಸ್ ಕ್ರೀಮ್ ಹಾಕಿ ಕೊಟ್ಟಿದ್ದಾರೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹೆಂಗಿದೆ?
ತುಂಬಾ ತುಂಬಾ ಚೆನ್ನಾಗಿಲ್ಲ.
ಒಂದ್ ತಿಂದೇ ಇಲ್ಲ. ವ್ಲಾಗ್ ಮಾಡ್ತಾ ಇದ್ದಾರೆ ಇವ್ರು, ಮೂರ್ ಜನ ತಿಂತಾ ಇರ್ತಾರೆ.
ಬಾಯಲ್ಲಿ ತಿನ್ನು ಮಾಡಿ
ನಾನು ಹಿಂಗ್ ಹಿಡ್ಕೊಂಡು ಇವ್ರಿಗೆ ಸರ್ವ್ ಮಾಡ್ಬೇಕು. ಅವ್ರು ನಾನು ಏ ಇಲ್ವೋ, ಇವನು ಇವನು ಇವಳು ಹಿಂಗ್ ಹಿಡ್ಕೊಂಡಿರ್ತೀನಿ, ವ್ಲಾಗ್ ಮಾಡ್ತಾ ಇರ್ತೀನಿ.
ಫಸ್ಟು ಬಾಯಿಲ ತಿನ್ನು, ಆಮೇಲೆ ಹೇಳು.
ಏನಾದ್ರು ತಿಂತಾ ಇರ್ತಾರೆ ಸುಮ್ಮನೆ, ಅವ್ರ ಪಾಡಿಗೆ ಅವ್ರು ತಿಂದ್ ನೋಡ್ರಿ. ಗೈಸ್, ಇವ್ರು ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ, ಏನೂ ಕೊಡಿಸ್ತಲ್ಲ. ಅವ್ರ ಮಾತ್ರ ತಿಂತಾರೆ, ಅವ್ರ ಮಾತ್ರ ಚೆನ್ನಾಗಿರ್ತಾರೆ. ಜೋಳದ ರೊಟ್ಟಿ ತಗೊಂಬಂದಿದ್ದಾರೆ. ಇವಳು ಹಿಡ್ಕೊಂಡೋಳೆ, ನಾನ್ ತಿಂತೀನಿ ಇವಾಗ. ರೊಟ್ಟಿ ತಿಂತಾ ಇದೀವಿ, ಚೆನ್ನಾಗಿದೆ. ಇದೊಂದೇ ಚೆನ್ನಾಗಿರೋದು, ಬಂದಾಗಿಂದ ತಿಂದಿರೋದೊಂದು ಇದೊಂದು ಚೆನ್ನಾಗಿರೋದು.
ಇವಳಿಗೆ ಫೋನ್
Nodi Guys, ಪಾಪ ಮಕ್ಕಳನ್ನ ಹೆಂಗ್ ಪೇಂಟ್ ಮಾಡಿ ಬಿಟ್ಟಿರ್ತಾರೆ.
ಏ ಇಲ್ಲೇ ನೀವಿಲ್ಲ.
Guys, Melkote biryani, guys, Melkote biryani. ಸರಿ ಸರಿ, ಸ್ನ್ಯಾಪ್ ನೋಡಿ ಗೈಸ್, ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಸ್ನ್ಯಾಪ್. ಗೈಸ್, ಇದು ಮೇಲ್ಕೋಟೆ ಪುಳಿಯೋಗರೆ ಮೊಸರನ್ನ, ಅದನ್ನ ಎಲ್ಲರೂ ಸ್ನ್ಯಾಪ್ ಹಾಕಿ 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 ಅಯ್ಯೋ ಅನ್ಸ್ತವ್ರು. ಅವರು ಇವಾಗ ಮಡಕೆ ಸೋಡಾ ಹುಡುಕ್ತಾ ಇದಾರೆ.
ಮಡಿಕೆ ಸೋಡಾದವ್ರು ಎತ್ತಾಕೊಂಡು ಹೋಗಿದಾರೆಲ್ಲ.
ಅದ್ ಸಿಗಲ್ಲ, ಅದ್ ಸಿಗಲ್ಲ, ಇವ್ರು ಬಿಡಲ್ಲ ನಂಗೆ ಕರ್ಕೊಂಡು ಹೋಗ್ತಾರೆ. ಹುಡುಕ್ಬಿಟ್ಟು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಹೆಂಗಿರುತ್ತೆ ಏನೋ ಅಂತ ಟೇಸ್ಟ್ ಮಾಡೋಣ. ಮೇಲ್ಕೋಟೆ ಪುಳಿಯೋಗರೆ ಅಂತೂ ಚೆನ್ನಾಗೇ ಇರಲಿಲ್ಲ. ನೋಡಿ ಎಷ್ಟು ರಶ್ಶು ಇಲ್ಲಿ ಸೋಡಾಗೆ, ಮಡಕೆ ಸೋಡಾಗೆ. ನೀವು ಬಂದ್ರೆ ಟ್ರೈ ಮಾಡಿ. ಇದೇ ಏನೋ ಮಂಗಳೂರು ಮಡ್ಕ ಸೋಡಾ ಸಕ್ಕತ್ತಾಗಿದೆ ಗೈಸ್ ಮಾತ್ರ. ಲಿಟ್ರಲಿ ನೀವು ಏನಾರು ಬಂದರೆ ಟ್ರೈ ಮಾಡಿ, ಇಲ್ಲಾಂದ್ರೆ ಮಡಿಕೇರಿಗೆ ಹೋದಾಗ ಟ್ರೈ ಮಾಡಿ. ಗೈಸ್, ಇವಾಗ ಎಲ್ಲ ತಿಂದ್ಬಿಟ್ಟು ಹೋಗ್ತಾ ಇದೀವಿ. ಇವಾಗ ಲೈಟಿಂಗ್ಸ್ ನೋಡಕ್ ಹೋಗ್ತಾ ಇದೀವಿ.
ಕಡತ್ತಾಗ ತಿಂದವ್ರೆ, ಓ ಕಾಲೆತ್ಕೊಂಡ್ ಮಲ್ಕೊಳ್ಳೋದೆ. ಮಶ್ರೂಮ್ ಮಡಿಕೆ ಬಿರಿಯಾನಿ.
ಸೊ ಗೈಸ್, ಆ ಲೈಟಿಂಗ್ಸ್ ತೋರಿಸ್ತೀನಿ ಬನ್ನಿ. ಪುಳಿಯೋಗರೆ, ಮೇಲ್ಕೋಟೆ ಪುಳಿಯೋಗರೆ ಟ್ರೈ ಮಾಡ್ಬಿಡಿ ಗೈಸ್. ಇವಾಗ ಯಾರು ಚೆನ್ನಾಗೇ ಮಾಡ್ತಾ ಇಲ್ಲ ಪುಳಿಯೋಗರೆ.
ಏ ಚೆನ್ನಾಗಿತ್ತು, ಅದೇ ನಾ ಬೇರೆ ತಗೋಯ್ತಿಂದಾರೆ.
ಬಾಯಿ ಮುಚ್ಚು, ಚೆನ್ನಾಗಿರ್ಲಿಲ್ಲ ಪುಳಿಯೋಗರೆ. ಗೈಸ್, ಇವ್ನಿಗೆ ಚೆನ್ನಾಗಿಲ್ಲಿದ್ರೆ ಚೆನ್ನಾಗಿರುತ್ತೆ. ಹಾ, ನಮ್ಗೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ.
ನೀವು ಬಂದ್ರೆ ತಿನ್ಬಿಟ್ಟು ಕಮೆಂಟ್ ಮಾಡಿ ಹೆಂಗಿತ್ತು ಅಂತ.
ನೋ ಗೈಸ್, ತಿನ್ನಕ್ ಹೋಗ್ಬಿಡಿ ಮೇಲ್ಕೋಟೆ ಪುಳಿಯೋಗರೆ ಮಾತ್ರ.
ಅಡಿಗೆ ಸೋಡಾ ಮಾತ್ರ ಚೆನ್ನಾಗಿ ಕುಡೀರಿ.
ಹಾ, ಸಖತ್ತಾಗಿದೆ.
ಮಡಿಕೇರಿ ಮಡಿಕೆ ಸೋಡಾ ಅದೊಂದು ಚೆನ್ನಾಗಿತ್ತು.
ಅದು cot something pink colour soda, ನನ್ ಕಲರೇ, ಓಕೆನಾ?
ಯಾರನ್ನ ಹುಡುಗಿರ್ ಇಷ್ಟ ಆದ್ರೆ ಹೇಳಿ.
ಏನ್ ಮಾಡ್ತೀಯ?
ಸವಾಸನೆ ಬೇಡ.
ನಾವು ಆರಾಮಾಗಿದ್ದೀವಿ, ಚಿಲ್ ಮಾಡ್ಕೊಂಡು ಸಾಕು.
ಇರ್ಲಿ ನೋಡ, ಅದನ್ನ ಹುಡುಗಿ ಚೆನ್ನಾಗಿದ್ರೆ ಬೇಕಾದ್ರೆ ಲವ್ you ಮಾಡುವಂತೆ.
ಲೈಫಲ್ಲಿ ನೆಮ್ಮದಿಯಾಗಿದ್ದೀವಿ.
ಹಾ, ಯಾಕೆ ಭೂಷಣ್ ಹಂಗ ಹೇಳ್ತೀಯಾ?
ಯಾರ ತಂಟೆ ಸವಾಸ ಪ್ರೇಮ ಗೀಮ ಎಲ್ಲ ಬೇಡ ನಮಗೆ. ಯಾರು ಸರಿ ಇಲ್ಲ.
ಹಾ, ಪ್ರೀತಿ ಕುರುಡು ಪ್ರೇಮ ಕುರುಡು ಅಂತ ಐತೆ ತಾನೆ?
ಹಾ, ಹೇಳ್ದೆ ನೋಡು.
ನೀನ್ ಹೇಳ್ಬೇಕು ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ.
ಏನಂತ ಬೇಡ ಬೇಡ, ಪುಸ್ತಕ ನಾವು ಓದ್ಬೇಕಲ್ಲ, ಅದಕ್ಕೆ ಬೇಡ ಅದು. ಅದಾಗಿರ್ಲಿ. ಪ್ರೀತಿನೂ ಬೇಡ, ಪ್ರೀತಿನೂ ಬೇಡ, ಪ್ರೇಮನೂ ಬೇಡ.
ಪ್ರೀತಿ ಪ್ರೇಮ ಬೇಡವಾ? ಇವರು ಐಶ್ವರ್ಯ, ಐಶ್ವರ್ಯ
ಅವರೇ ಬೇಡ ಅಂದ್ಮೇಲೆ ಇವ್ರಿಂದ ಯಾಕೆ ಬಿಡಿ.
ಎಲ್ಲಿ ಹೆಲ್ಪ್ ಮಾಡ್ರಿ ಅಂತಂದ್ರೆ ಬಗ್ಗಕ್ಕಾಗಲ್ಲ, ಹೊಟ್ಟೆ ತುಂಬಿಟ್ಟೈತೆ, ಹೊಟ್ಟೆ ಬಾರ, ಹೊಟ್ಟೆ ಡುಮ್ಮ.
ಹಲೋ
ಯಾವ ಮಕ್ಕಳಿಗೆ ಜಿಮ್ ಅಂತ ನೋಡ್ರಿ.
ನಂಗೆ ಗೊತ್ತಿಲ್ಲಲ್ಲ ವಿಡಿಯೋ ಮಾಡ್ತೀನಿ.
ನೋಡಿ ಗಾಯ್ಸ್,
ಎರಡಾನೆ ಹೋಗ್ತಿದೆ.
ಹಾ,
ಪ್ಯಾಲೇಸ್ಗೆ ಹೋಗಿ ಚೆನ್ನಾಗಿರೋ ಕ್ಯೂಟ್ ಆನೆಗಳು ತೋರಿಸ್ತೀವಿ. ಎರಡು ಚೆನ್ನಾಗಿಲ್ಲ ಕರೆ ಆನೆ.
ಹೆವಿ ಡ್ರೈವರ್ಗಳು, ಆನೆಗಿಂತ ಹೆವಿ ಡ್ರೈವರ್ಗಳು ಹೆಂಗ್ ಓಡಿಸ್ತಾರೆ ಅಂದ್ರೆ
ಬೈಕ್ ಜಾಗ ಬಿಡಂಗ್ ಹಾಕಿದ್ಯಾ?
ಒಂದ್ ಗಾಡಿ ಪಾರ್ಕ್ ಮಾಡಕ್ ಬಂದಿಲ್ಲ.
ಏಯ್, ಯಾರು ಕರೆಕ್ಟಾಗಿ ಮಾಡಿ ಅದೀನಿ
ಹಿಂದೆ ಹುಡುಗಿರೋರೆ ಗುದ್ಗಿದ್ಯಾ?
ಹೇಳಿ ಹೋಯ್ತಾನೆ. ಹುಡುಗಿ ಸಹವಾಸ ಬೇಡ ಅಂತ ಗೊತ್ತಿರ್ತದೆ ನೋಡು. ನಮ್ಮ ಬಾಸ್ ಅವ್ರೆ, ಅದಕ್ಕೆ ನಿಂತ್ಕೋತೀನಿ.
ಇಲ್ಲೇ ಆಹಾರ ಮಾಡಕ್ ಬಂದ್ವಿ ಮಹಾರಾಜ ಗ್ರೌಂಡ್ ಹತ್ರ. ಸೊ ಎಲ್ಲ ತಿನ್ಕೊಂಡು ಹೊರಡ್ತಾ ಇದೀವಿ ಪ್ಯಾಲೇಸ್ ಹತ್ರ. ಲೈಟಿಂಗ್ಸ್ ಇನ್ನೂ ಆನ್ ಆಗಿಲ್ಲ ಗೈಸ್. ಅವಾಗಿನ ಲೈಟಿಂಗ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ, ಆನೇ ಆಗಿಲ್ಲ. ನನಗೆ ಎಷ್ಟು ವರ್ಷದಿಂದ ಗೊತ್ತಾ? ಒಂದು 14 ವರ್ಷದಿಂದ ಪರಿಚಯ. ಸೊ ಮೋನಿಷಾನು ಬಂದು 14 ವರ್ಷದಿಂದ ಪರಿಚಯ. ರೋಹನ್ ಬಂದು ನನಗೆ 10 ವರ್ಷದಿಂದ ಪರಿಚಯ. 10 9 ಗೊತ್ತಿಲ್ಲ ಒಟ್ಟಿನಲ್ಲಿ. ಅವನು ಟ್ಯೂಷನ್ ಫ್ರೆಂಡ್ಸು, ಇವರಿಬ್ರು ಸ್ಕೂಲ್ ಫ್ರೆಂಡ್ಸು. ಸೊ ನಮ್ಮ ಫ್ರೆಂಡ್ಶಿಪ್ ಹೆಂಗೆ ಅಂದರೆ ಪ್ಯೂರ್ ಫಾರ್ಮ್ ಆಫ್ ಫ್ರೆಂಡ್ಶಿಪ್ ಅಂತಾರಲ್ಲ ಹಂಗೆ. ಇವನು ಮತ್ತೆ ಮೋನಿಷಾ ಸಿಗ್ತಾರೆ, ಬಟ್ ರೋಹನ್ ಜಾಸ್ತಿ ಸಿಗಲ್ಲ, ಯಾಕೆಂದ್ರೆ ಅವ್ರು ತುಂಬ ದೂರ ಊರಲ್ಲಿರೋದು. ಸೊ ಅಪರೂಪಕ್ಕೆ ಸಿಗ್ತಾರೆ, ಬರ್ತಡೇ ಅದು ಇದು ಎನ್ಕಾದ್ರು. ಸೊ ಅದಕ್ಕೋಸ್ಕರ ಅವ್ರನ್ನ ಜಾಸ್ತಿ ತೋರ್ಸೋಕ್ಕಾಗಿಲ್ಲ. ಇವರಿಬ್ರಾದ್ರೆ ಇಲ್ಲೇ ಇರ್ತೀವಿ. ಅದ ಬೇಲಿ ಯಾರಿ ಯಾರಿ ಇಲ್ಲಿಂದ ಅಲ್ಲಿಗೆ ಜಂಪ್ ಮಾಡ್ತಾರೆ, ಅಲ್ಲಿಂದ ಇಲ್ಲಿಗೆ ಜಂಪ್ ಮಾಡ್ತಾರೆ. ಒಂದೆರಡು ಕ್ಲಿಪ್ಪಿಂಗ್ಸ್ ಐತೆ, ಹಾಕ್ತೀನಿ ನೋಡಿ ಗೈಸ್.
ರೋಹನ್ ಸಿಗ್ನೇಚರ್ ಸ್ಟೆಪ್ ನೋಡ್ರಿ.
ಸಿಗ್ನೇಚರ್ ಸ್ಟೆಪ್ ಒಂದು ನಡೆಯೋ ಸ್ಟೈಲ್ ನೋಡಿ ಗೈಸ್. ತಿರ್ಗಾ ಈ ಕಡೆ.
ಗೈಸ್, ಪಾರ್ಟ್ 2 ಬೇಕಂದ್ರೆ ಕಮೆಂಟ್ ಮಾಡಿ.
ಅವಳ ಲವ್ಕಿಂತ ನಾವೇ ಇರ್ತೀವಿ. ನಮ್ ಪರ್ಮಿಷನ್ ಸಿಕ್ಕಿದ್ರೆ ಮಾತ್ರ ಸೆಕೆಂಡ್ ಪಾರ್ಟ್ ನ ರಿಲೀಸ್ ಮಾಡಕ್
ಸೊ ಏನೇ ಬ್ಲಾಗ್
ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಅವಳಿಗೆ ಸೆಕೆಂಡ್ ಪಾರ್ಟ್ ಸಿಗಲ್ಲ.
ಸಾಧ್ಯ.
ಬೇಗ ಬೇಗ ಕಮೆಂಟ್ ಮಾಡಿ ಅಷ್ಟೇ ಗೈಸ್, ಬೈ.